ಓ ಕೈ ಮಾಡ್ರಿ, ಕೈ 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 ಮಾಡ್ರಿ ಸರ್.
ನಿಯೋಗವನ್ನ ಮುಖ್ಯಮಂತ್ರಿಗಳಿಗೆ ಭೇಟಿ ಆಗಲಕ್ ಹೊಂಟಿದ್ರಿ, ಆಯ್ತು, ನಿಮ್ ಹೋರಾಟ ಏನ್ ಸಕ್ಸಸ್ ಆಗ್ತದ ಹೆಂಗ?
ಎಸ್, ಆಲ್ಮೋಸ್ಟ್ ನಾವು ಒಂದು ನಿಯೋಗಕ್ಕೆ ನಾಳೆ ಬೆಳಗ್ಗೆ 9 ಗಂಟೆಗೆ ಸಿಎಂ ಒಂದು ಭೇಟಿ ಇದೆ, ಮಿನಿಸ್ಟರ್ ನೇತೃತ್ವದಲ್ಲಿ, ಇನ್ಚಾರ್ಜ್ ಮಿನಿಸ್ಟರ್ MB Patil ನೇತೃತ್ವದಲ್ಲಿ. ಅಲ್ಲಿ ನಾವು ಪಾಸಿಟಿವ್ ಆಗಿ ಒಂದು ವೈದ್ಯಕೀಯ ಕಾಲೇಜ್ 2 ತಿಂಗಳ ಸತತ ಹೋರಾಟದ ಪ್ರತಿಫಲವಾಗಿ ನಮಗೆ ವೈದ್ಯಕೀಯ ಕಾಲೇಜ್, ಗೌರ್ಮೆಂಟ್ ವೈದ್ಯಕೀಯ ಕಾಲೇಜ್ ಆಗ್ಲೇಬೇಕು ಅಂತ ಒಂದು ಬೇಡಿಕೆ ಇತ್ತು. ಆ ಬೇಡಿಕೆ ಈಡೇರಿದಂತ ಎಲ್ಲರ ನಮ್ಮ 35 ಜನರ ಒಂದು ವಿಶ್ವಾಸ ಇಟ್ಕೊಂಡು ಎಲ್ಲರೂ ಹೋಗ್ತಾ ಇದೀವಿ. ಒಂದ್ ವೇಳೆ ನಮ್ಗೆ ಅದಕ್ಕೆ ಒಳ್ಳೆ ಪಾಸಿಟಿವ್ ವಿಶ್ವಾಸ ಬಂದ್ರೆ ನಾವು ಹೋರಾಟವನ್ನ ಮುಂದಿನ ದಿನ ಎಲ್ಲಾ ನಮ್ಮ ಸಮಿತಿಯವರು ಏನ್ ನಿರ್ಣಯ ತಗೋಬೇಕ ತಗೋತೀವಿ. ಇಲ್ಲಪ್ಪ ಅಂದ್ರೆ ನಮ್ದು ಇದ್ದಿದ್ದೇ ಇದೇ ಹೋರಾಟವನ್ನ ಮುಂದುವರಿಸಬೇಕಾಗ್ತದೆ. ನಾಳೆ ನಮ್ಮ ಒಂದು ಏನಪ್ಪಾ ಅಂದ್ರೆ ವೈದ್ಯಕೀಯ ಕಾಲೇಜಿನ ಒಂದು ಒಂದು ಒಳ್ಳೆ ಒಂದು ಆಯೋಗದ ಒಂದು ಒಳ್ಳೆಯ ಬಿಜಾಪುರದ ದಿನ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ನಮ್ಮ ಸಮಿತಿಯ ಪರವಾಗಿ ಇವತ್ತ ಎಲ್ಲಾ ಬಿಜಾಪುರ ಜಿಲ್ಲೆಗೆ ಒಂದು ಒಳ್ಳೇದಾಗ್ಲಿ ಅಂತ ಒಂದು ಶುಭ ಹಾರೈಸಿ ನಾವು ಆಯೋಗಕ್ಕ ಎಲ್ಲ ಸಮಿತಿ ವೈದ್ಯಕೀಯ ಸಮಿತಿ ಅಂತ ನಾವು ಹೋಗ್ತಾ ಇದ್ದೀವಿ.
ಸರ್, ನಿಮ್ಮ ವೈದ್ಯಕೀಯ ಕಾಲೇಜ್ ಸಮಿತಿಯನ್ನು ಅಲ್ಲಿ ಮುಖ್ಯಮಂತ್ರಿ ಭೇಟಿ ಮಾಡ್ಕೊಂಡು ಯಾರು ಕರ್ಕೊಂಡು ಹೊಂಟ್ರಿ?
ಮಾನ್ಯ ಉಸ್ತುವಾರಿ ಮಿನಿಸ್ಟರ್ ಆದಂತ MB ಪಾಟೀಲ್ರು ಸಿಎಂ ಅವ್ರ ಜೊತೆ ಮಾತುಕತೆ ಮಾಡಿ ಅವರು ಆಲ್ರೆಡಿ ಡೇಟ್ ಫಿಕ್ಸ್ ಮತ್ತು ಟೈಮಿಂಗು ಫಿಕ್ಸ್ ಮಾಡಿದ್ದಾರೆ ನಾಳೆ ದಿನ. ಹಾಗಾಗಿ ಅವರ ನೇತೃತ್ವದಲ್ಲಿ ಹೋಗ್ತಾ ಇದ್ದೀವಿ.
ಹಾಗಾದ್ರೆ ನಿಮ್ ಹೋರಾಟಕ್ಕೆ ಜಯ ಸಿಗ್ತದೆ ಅಂತೀರಾ?
ಆ ಜಯ ಸಿಗುತ್ತೆ ಅಂತ ಒಂದು 75% ಇದೆ, ಇನ್ನು 25% ಆಚೆ ಈಚೆ ಇದ್ದೇ ಇರುತ್ತೆ. ನಮಗೆ ಆದೇಶ ಕಾಪಿ ಬಂದ್ರೆ ನಾವು ಹೋರಾಟವನ್ನು ಮುಂದೆ ವಿಚಾರ ಮಾಡಬಹುದು. ಆದೇಶ ಕಾಪಿ ಬೇಕು. 4 ದಿನ ಬಿಟ್ಟು ಮಾಡ್ತೀನಿ ಅಂದ್ರೆ ಯಾರು ಒಪ್ಕೊಳ್ಳಲ್ಲ ನಮ್ಮ ಸಮಿತಿಯವರು. ಹಾಗಾಗಿ ನಾಳೆ ಆದೇಶ ಕಾಪಿ ಅಂತ ಬರ್ತಿದ್ರೆ ವಿಚಾರ ಮಾಡ್ತೀವಿ ಸಮಿತಿ.
ಕೈಯಲ್ಲಿ ಆದೇಶ ಕೊಟ್ಟು ಕೊಟ್ಟಷ್ಟೇ ನೀವು ಹೋರಾಟವನ್ನು ಕೈ ಬಿಡ್ತೀರಾ ಅಂತ ಬಿಡಂಗಿಲ್ಲ.
ಇಲ್ಲ ಇಲ್ಲ.
ನಿಮ್ಮ ಹೆಸರು ಸರ್?
ಸಿದ್ದನಗೌಡ ಪಾಟೀಲ್, ರೈತ ಸಂಘದ ರಾಜ್ಯ ವಿಘಟಕ ಸಂಚಾಲಕರು ಹಾಗೂ ಹೋರಾಟ ಸಮಿತಿ ಸದಸ್ಯರು.
ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕಂತ ಹೇಳಿ 62 ದಿನ ಇವತ್ತಿಗೆ ನಾವು ಧರಣಿ ಸತ್ಯಾಗ್ರಹ ಕೊಡ್ತಿದ್ವಿ. ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಭರವಸೆ ಕೊಟ್ಟಿದ್ರು, ನಿಯೋಗ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಒಂದು 8 ದಿವಸದ ಮುಂಚೆ ಅವರು ನಿನ್ನಿಲ್ಲ ಮೊನ್ನೆ ನಮಗೆ ಆಹ್ವಾನ ಮಾಡಿದ್ರು. ಅವರ ಕಚೇರಿಗೆ ಹೋಗಿ ನಾವು 19ನೇ ತಾರೀಕಿಗೆ ತಾವು ಅಲ್ಲಿ ನಿಯೋಗ ಮುಖಾಂತರ ಬರಬೇಕು ಅಂತ ಹೇಳಿ ಅವ್ರು ಹೇಳಿದ ಮೇಲೆ ನಾವು ಇವತ್ತು ಒಂದು 30-35 ಜನ ಒಂದ್ 2 ಟ್ರಾವೆಲರ್ ವಾಹನ ಮಾಡಿಕೊಂಡು ನಾವು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ 6 ಗಂಟೆಗೆ ನಮ್ಮ ಜಿಲ್ಲೆಯ ಮಹಿಳಾ ತಾಯಂದಿರು, ಸಹೋದರಿಯರು, ವಿದ್ಯಾರ್ಥಿನಿಯರು ಒಗ್ಗಟ್ಟಾಗಿ ಒಂದು 200ರಿಂದ 500 ಜನ ಸೇರಿ ಒಂದ್ 30-35 ಕಡೆ ರಂಗೋಲಿ ಚಳವಳಿ ಮುಖಾಂತರ ಸರ್ಕಾರಕ್ಕೆ ಮತ್ತು ನಮ್ಮ ಭಾಗದ ಶಾಸಕರಿಗೆ, ಮಂತ್ರಿ ಮಹೋದಯರಿಗೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದಾರೆ. ಇದ್ರೊಳಗೆ ನಾವು ಎಲ್ಲರೂ ನಮ್ಮ ಯುವ ಪಡೆ ಎಲ್ಲ ಅದಕ್ಕೆ ಭಾಗವಹಿಸಿ ಅವರಿಗೆ ಧೈರ್ಯ ತುಂಬಿ ನಾವು ಉತ್ಸಾಹಿಗಳಾಗಿ ಇವತ್ತ ಅಲ್ಲಿ ನಿಯೋಗದೊಳಗ ಒಂದು ಪಾಸಿಟಿವ್ ಮಾಡ್ಕೊಂಡು ಬರಬೇಕಂತೇಳಿ ನಾವು ಹೋಗಿದ್ವಿ, ಹೋಗ್ತಾ ಇದ್ವಿ. ನಾಳೆ ಏನ್ ಆಗ್ತದ ಅನ್ನೋ ಅದೊಂದು ಭರವಸೆ ಇದೆ, ಒಂದು 79% ಭರವಸೆ ಇದೆ. ನಾವು ಆಗ್ಲಿಲ್ಲದ್ರು ಯಾವ ಕಾಲಕ್ಕೂ ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜು ನಾವು ಬಿಡ್ಲಿಕ್ಕೆ ಯಾವ್ದು ಏನ್ ಪ್ರಶ್ನೆ ಇಲ್ಲ. ಯಾಕೆ ನಮ್ಮ ಮಹಿಳಾ ತಾಯಂದ್ರು, ನಮ್ಮ ಮಹಿಳೆಯರಂತೂ ಸಾಕಷ್ಟು ತಯಾರಾಗಿ ನಿಂತಿದ್ದಾರೆ. ಅದಕ್ಕಾಗಿ ನಾವು ಯಾವುದೇ ಕಾರಣಕ್ಕೆ ನಾವು ಪಾಸಿಟಿವ್ ಆಗಿ ಮಾಡ್ಕೊಂಡ್ ಬರ್ತೀವಿ ಅನ್ನುವಂಥ ಒಂದು ಭರವಸೆ ಇದೆ. ನಾಳೆ ಏನ್ ಮುಖ್ಯಮಂತ್ರಿಗಳು ಏನ್ ತೀರ್ಮಾನ ತಗೋತಾರ ನೋಡ್ಬೇಕು. ಇಲ್ಲ ಸ್ವಲ್ಪ ಟೈಮ್ ಕೊಟ್ರೆ ಹೆಂಗಂದ್ರ ಅವ್ರ ಟೈಮ್ ಕೊಟ್ಟರು ಕೂಡ ಅವ್ರ ಲಿಖಿತ ರೂಪವಾಗಿ ನಮಗೆ ಸ್ಯಾಂಕ್ಷನ್ ಆಗುತ್ತ ನಾವು ಇಲ್ಲಿ ಮತ್ತೆ ಧರಣಿ ಮುಂದುವರೆಸ್ತೀವಿ ಅನ್ನುವಂಥದ್ದು ಈ ಸಂದರ್ಭ ಹೇಳ್ತೀನಿ. ಧನ್ಯವಾದಗಳು. ಆಯ್ತು, ನನ್ನ ಹೆಸರು Jagadev Suryavanshi.
Thank you.
ನಾನು ಈ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯ ನಾನೊಬ್ಬ ಸದಸ್ಯ.
Vijayapura ಸರ್ಕಾರಿ ವೈದ್ಯಕೀಯ ಹೋರಾಟ ಸಮಿತಿಯಿಂದ ನಾವೇನದ ಇಂದಿನ ದಿವಸ ಏನದ ನಮ್ಮ Vijayapura ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಆದಂತ ಶ್ರೀಯುತ MB Patil ಸಾಹೇಬ್ರು ಏನಪ್ಪಾ ಅಂತಂದ್ರ ಅವ್ರ ಒಂದು ನಿಯೋಗವನ್ನ ಅವ್ರ ಜೊತೆಗೆ ಏನಪ್ಪಾ ಅಂತಂದ್ರ ನಾವು ಮುಖ್ಯಮಂತ್ರಿಗಳ ಜೊತೆಗೆ ಏನದ ಈ ಒಂದು ಚರ್ಚೆ ಮಾಡಿ ಏನದ ಇದಕ್ಕೆ ಏನದ ಸ್ಯಾಂಕ್ಷನ್ ಮಾಡುವಂತ ಒಂದು ಒಳ್ಳೆ ವಿಚಾರವನ್ನು ಇಟ್ಕೊಂಡು ನಾವು ಇವತ್ತು ಇಂದಿನ ದಿವಸ ಏನದ ನಾವು ಬೆಂಗಳೂರಿಗೆ ಏನದ ನಾವು 30-35 ಜನ ಏನದ ಹೋರಾಟ ಸಮಿತಿ ಎಲ್ಲ ಸದಸ್ಯರನ್ನ ಒಳಗೊಂಡು ಎಲ್ಲ ಹೋರಾಟಗಾರರನ್ನ ಒಳಗೊಂಡು ಕಡೆಯಿಂದ ಏನದ ನಾವು ಇಂದಿನ ದಿವಸ ನಾವು ಬೆಂಗಳೂರಿಗೆ ಹೊಂಟಿದ್ದೀವಿ. ನಾವೇನದ ಆ ಪರಮಾತ್ಮನಲ್ಲಿ ವಿಶ್ವಾಸದ ನಮ್ಮ ಉಸ್ತುವಾರಿ ಮಿನಿಸ್ಟರ್ ಏನಪ್ಪಾ ಅಂತಂದ್ರ ತಮ್ಮ ಒಂದು ಸ್ವ ಇಚ್ಛೆಯಿಂದ ಮತ್ತು ಅಲ್ಲಿಂದ ಏನಪ್ಪಾ ಅಂತಂದ್ರ ಒಂದು ಭರವಸೆಯಿಂದ ಇದು ಕೆಲಸ ಅವ್ರು ಮಾಡ್ತಾರ ಅನ್ನುವಂತ ಭರವಸೆ ಕೂಡ ನಮ್ಗೆ ಇದ್ದದ್ರಿಂದ ನಾವು ಈ ನಿಯೋಗವನ್ನು ತಗೊಂಡ್ಕರಂದ ನಾವು ಬೆಂಗಳೂರಿಗೆ ಏನದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಭೇಟಿ ಆಗ್ಲಿಕ್ಕೆ ನಮ್ಮ ನಿಯೋಗ ಹೊರಟಿದೆ.
ಸರ್, ಅದು ಹೋದ ನಂತರ ಯಾಕೆ ಬರೀ ವಿಶ್ವಾಸ ಕೊಟ್ಟು ಬಿಡ್ತರು ಅಥವಾ ಏನಾಗ್ತದೆ, ನಿಮ್ ಕೈಯಾಗ ಆದೇಶ ಪತ್ರ ಬರ್ಬೇಕು?
ವಿಚಾರ ಆದೇಶ ಕೊಡ್ಬೋದು ಅಂತ ವಿಚಾರ ಅದ, ನೋಡೋಣ. ಅದು ದೇವ್ರ ಇಚ್ಛೆ ಅದ, ಏನಾಗ್ತದ ಮುಂದ್ ನೋಡೋಣ. Vijayapura.
ಧನ್ಯವಾದಗಳು.
ಧನ್ಯವಾದಗಳು. Doctor Vijayapura, doctor MR Gurikar, Vijayapura.